ಬಿಗ್ ಬಾಸ್ನಲ್ಲಿ ನರ್ಸ್ ಜಯಲಕ್ಷ್ಮಿ ಅವರ ಬಗ್ಗೆ ಬಂದಿರೋದು ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ ಸೀಸನ್ 1ರಲ್ಲಿ ಇವರು ಭಾಗವಹಿಸಿದ್ರು. ಬ್ರಹ್ಮಾಂಡ ಗುರುಜಿ ಜೊತೆ ಕಾಣಿಸ್ಕೊಳ್ತಿದ್ರು ಹೆಚ್ಚಾಗಿ ಅಂತ ಹೇಳ್ಬೋದು. ಸುಮಾರು 70-75 ದಿನಗಳ ಕಾಲ ಬಿಗ್ ಬಾಸ್ನಲ್ಲಿ ನೀವು ನೋಡಿರ್ತೀರ ನರ್ಸ್ ಜಯಲಕ್ಷ್ಮಿ. ಈ ನರ್ಸ್ ಜಯಲಕ್ಷ್ಮಿ ಅವರು ಕಾಂಟ್ರವರ್ಸಿಗಳಿಂದಲೇ ಕೂಡ ಬಂದಂಥವ್ರು ಮತ್ತು ರೇಣುಕಾಚಾರ್ಯ ಅವರ ಪ್ರಕರಣದಲ್ಲಿ ಇವರು ಹೊರ ಬಂದಿದ್ದರು. ಇದಾದ ನಂತರ ಬಿಗ್ ಬಾಸ್ ಅವ್ರಿಗೆ ಒಂದು ದೊಡ್ಡ ಮಟ್ಟಿಗೆ ಬ್ರೇಕ್ ಕೊಡ್ತು. ರಿಯಾಲಿಟಿ ಶೋಗಳು, ಸೀರಿಯಲ್ಗಳು ಈ ಎಲ್ಲದರಲ್ಲೂ ಕೂಡ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಜಯಲಕ್ಷ್ಮಿ ಅವರನ್ನ ಭೇಟಿ ಮಾಡೋದು ದೊಡ್ಡ ಒಂದು ಕಾಲ್ ಶೀಟ್ಗಾಗಿಯೇ ಕಾಯ್ತಿದ್ರು ಕೆಲ ನಿರ್ಮಾಪಕರು. ಕೆಲ ಸಿನಿಮಾಗಳಲ್ಲೂ ಕೂಡ ಅವರು ಅಭಿನಯ ಮಾಡಿದ್ರು. ಕಾಮಿಡಿ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡ್ರು. ಹೀಗೆ ಇರುವಂಥ ಸಂದರ್ಭದಲ್ಲಿ ಪೀಕ್ನಲ್ಲಿದ್ದಾಗ 2011-12ರಲ್ಲೇ ಏಕಾಏಕಿ ದೂರ ಆದರು. ಯಾಕೆ ದೂರ ಆದರು ಎಂಬ ಯಾವುದೇ ಮಾಹಿತಿ ಇವತ್ತಿಗೂ ಸರಿ ಸಿಗಲಿಲ್ಲ. ಆದರೆ ಜಯಲಕ್ಷ್ಮಿ ಅವರು ಸಾಮಾಜಿಕ ಕಾರ್ಯಗಳಲ್ಲಿ ಅನಾಥಾಶ್ರಮಗಳನ್ನು ನೋಡ್ಕೊಳ್ಳುವಂಥದ್ದು, ವೃದ್ಧಾಶ್ರಮಗಳನ್ನು ನೋಡ್ಕೊಳ್ಳುವಂಥದ್ದು, ಅವ್ರ ಕೈಲಾದಂಥ ಧನಸಹಾಯ ಮಾಡುವಂಥದ್ದು, ಹೀಗೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡ್ಕೊಂಡಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಚಿತ್ರರಂಗದಿಂದ ಕಂಪ್ಲೀಟಾಗಿ ಈಗಾಗಲೇ 20 ವರ್ಷಗಳಿಂದ ದೂರನೇ ಉಳ್ಕೊಂಬಿಟ್ರು ಅಂತ ಹೇಳ್ಬೋದು. ಯಾಕಾಗಿ ದೂರ ಆದರೂ ಏನೋ ಗೊತ್ತಿಲ್ಲ. ಆದರೆ ಸಿನಿಮಾ ಇಂಡಸ್ಟ್ರಿಯಿಂದ ಇಲ್ಲಾಂದರೂ ಅದು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಳ್ಳೆ ಹೆಸರು ಮಾಡಿದಂಥವ್ರು, ಬಿಗ್ ಬಾಸ್ನಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದವರು ಅಂದರೆ ಅದು ನರ್ಸ್ ಜಯಲಕ್ಷ್ಮಿ.